ಹಾಯ್ ನನ್ನ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಚಕ್ಲಿ ದೀಪಾವಳಿ ವಿಶೇಷವಾಗಿ ಮಾಡಿದ್ದೆ, ಅದನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ದೀಪಾವಳಿಗೆ ನಾವು ಏನೆಲ್ಲ ಮಾಡಿದ್ದೀವಿ ಅಂತ ಇದರಲ್ಲಿ ಹೇಳಿದ್ದೀನಿ. ಸ್ವಲ್ಪ ಶಾರ್ಟಾಗಿ ದೀಪಾವಳಿಗೆ ವಿಶೇಷವಾಗಿ ನಾನು ಚಕ್ಲಿ ಮಾಡಿದ್ದೆ. ಹಾಗಾಗಿ ದೀಪಾವಳಿಗೆ ಎಷ್ಟು ಅಕ್ಕಿ ಚಕ್ಲಿ ಹೇಗೆ ಮಾಡೋದು ಅಂತ 2 ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು. ಅದರಲ್ಲಿ ಒಂದು ಅರ್ಧ ಬಟ್ಲು ಪುಟಾಣಿ ಹಿಟ್ಟು, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡೋಕ್ಕೆ ಚೆನ್ನಾಗಿ ಕಾಣಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಬಿಳಿ ಎಳ್ಳು ಹಾಗೆ ಸ್ವಲ್ಪ ಕರಿ ಎಳ್ಳನ್ನು ಹಾಕಿದ್ದೀನಿ. ಚಕ್ಲಿ ಒಳಗೆ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಮತ್ತು ಓಂಕಾಳು ಅಂತಂದರೆ ಇವು ಬಜ್ಜಿಗೆ ಹಾಕ್ತಾರಲ್ಲ ಅದು ಅಜ್ವಾನ ಕಾಳು ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಖಾರ ನಾನು ಕಡಿಮೆನೇ ಹಾಕಿದ್ದೀನಿ, ನನ್ನ ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೀನಲ್ಲ ಅಂತ ಸ್ವಲ್ಪ ಖಾರ ಕಡಿಮೆ. ಯಾಕಂದರೆ ದೀಪಾವಳಿಗೆಲ್ಲ ಏನೇನೆಲ್ಲ ವಿಶೇಷಗಳನ್ನು ಮಾಡಿದ್ವಿ, ಸ್ವಲ್ಪ ನನಗೆ ಹಾಕೋಕ್ಕಾಗಲಿಲ್ಲ ಕೆಲವೊಂದು. ಯಾಕಪ್ಪ ಅಂತಂದರೆ ನನ್ನ ಮಕ್ಕಳು ಏನಾದರೂ ಅವಾಂತರ ಮಾಡಿ ನನ್ನ ಫೋನ್ನ ಸ್ವಲ್ಪ ಕೈ ಕೊಟ್ಟಿರ್ತಾರೆ. ಅದಕ್ಕಾಗಿ ಉಪ್ಪು ತಕ್ಕಟ್ಟು, ರುಚಿ ತಕ್ಕಟ್ಟು. ಆಮೇಲೆ ಇದಕ್ಕೆ ಸೋಡಾ ಹಾಕೋ ಹಾಗಿಲ್ಲ. ನಾನು ಅದಕ್ಕೆ ಕ್ರಿಸ್ಪಿಯಾಗಿ ಬರಬೇಕು ಅಂತ ಬಿಸಿಯಾಗಿರುವಂಥ 2 ಸ್ಪೂನು, 2 ಚಮಚ ಅಂತಾರಲ್ಲ ಅದರದ್ದು ಎಣ್ಣೆ, ಬಿಸಿ ಎಣ್ಣೆನ ಹಾಕಿದ್ದೀನಿ. ಬಿಸಿ ಎಣ್ಣೆ ಹಾಕಿಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ನ ಹೇಗೆ ಮಾಡಬೇಕು ಅಂತಂದರೆ ಅದು ಅಕ್ಕಿ ಹಿಟ್ಟು ಆಮೇಲೆ ಕಡಲೆ ಹಿಟ್ಟು ಎರಡು ಬೇರೆ ಬೇರೆ ಕಾಣ್ಬಾರ್ದು, ಎಲ್ಲ ಕೂಡಿಬಿಟ್ಟು ಚೆನ್ನಾಗಿ ಕಾಣಬೇಕು. ಆ ಥರ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಉಗುರು ಬೆಚ್ಚಿನ ನೀರು ತೊಗೊಂಡಿದ್ದೀನಿ. ಉಗುರು ಬೆಚ್ಚಿನ ನೀರು ತೊಗೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವ ಹದಕ್ಕೆ ಅಂತಂದರೆ ಚಕ್ಲಿ ಸ್ವಲ್ಪ ರೌಂಡ್ ಶೇಪಿಗೆ ಬರಬೇಕು, ಕಟ್ ಕಟ್ಟಾಗಿ ಬೀಳಬಾರ್ದು. ಆ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಅದನ್ನು ಚೆನ್ನಾಗಿ ಎಲ್ಲ ಬಿಸಿ ಇದೆ ಅಂತ ನಾನು ಸ್ವಲ್ಪ ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಉಗುರು ಬೆಚ್ಚಿನ ನೀರೆಲ್ಲ ಸ್ವಲ್ಪ ಅಷ್ಟು ಭಾಳ ಕಾದಿರೋದು ಬೇಡ, ಸ್ವಲ್ಪ ಉಗುರು ಬೆಚ್ಚನು. ನಾನು ಇನ್ನೊಂದು ಥರ ಚಕ್ಲಿನ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಮೈದಾ ಹಿಟ್ಟಿಂದು, ಇದು ಅಕ್ಕಿ ಹಿಟ್ಟಿಂದಲ್ಲ, ಹಾಗಾಗಿ ಈ ಹದಕ್ಕೆ ಬರಬೇಕು ನೋಡಿ. ಈ ಹದಕ್ಕೆ ಬಂದರೆ ಚಕ್ಲಿ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ. ಎಲ್ಲ ನೋಡಿ ನಾ ಹಾಕಿರೋ ಎಲ್ಲ ಎಳ್ಳು ಅದು ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿದೆ. ಇನ್ನು ಇದನ್ನು ಚೆನ್ನಾಗಿ ಕಲಸ್ಕೊಂಡು ದೀಪಾವಳಿಗೆ ನರಕ ಚತುರ್ಥಿ ಅದು ಇದು ಅಂತ ನಾನು ತುಂಬಾ ಎಲ್ಲ ಮಾಡಿದ್ವಿ ಮಕ್ಕಳು ಮತ್ತು ಹಾಗೆ ಅಪ್ಪ ಅಮ್ಮ ಕೂಡ ಬಂದಿದ್ದರು ನಮ್ಮ ಮನೆಗೆ. ಹಾಗಾಗಿ ನಾವು ನರಕ ಚತುರ್ಥಿಯ ದಿನ ನಮ್ಮ ಮಕ್ಕಳು ಹಾಗೆ ನಮ್ಮ ತಂದೆ ಎಲ್ಲರೂ ಪೂಜೆ ಮಾಡಿ ಆರತಿ ಮಾಡಿದ್ವಿ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ? ನಮ್ಮ ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಇದನ್ನು ಆಚರಣೆ ಮಾಡ್ತಾರೆ. ಅವತ್ತಿನ ದಿನ ಅಣ್ಣಂದ್ರಿಗೆ, ಮನೇಲಿರೋ ಗಂಡು ಮಕ್ಕಳಿಗೆ ಆರತಿ ಮಾಡಬೇಕು ಅಕ್ಕ ತಂಗಿಯರು ಅಂತ. ಅವತ್ತು ಎಣ್ಣೆ ಸ್ನಾನ ಮಾಡಿಬಿಟ್ಟು ಎಲ್ರಿಗೂ ಕೂಡಿಸಿ ಆರತಿ ಮಾಡ್ತಾರೆ. ಆವಾಗ ನಮ್ಮ ತಂದೆ ಹಾಗೂ ನಮ್ಮ ಮಗ ನಮ್ಮ ಮಗಳಿಗೆ ಆರತಿ ಮಾಡಿದ್ದಕ್ಕೆ ದುಡ್ಡು ಕೊಡು ಅಂತ ಪೀಡಿಸ್ತಾಯಿದ್ರು. ಕಾಮಿಡಿ, ನಾನು ದೊಡ್ಡವನಾದಮೇಲೆ ಕೊಡ್ತೀನಿ ಅಂತ ನಮ್ಮ ಮಗ ಕೂಡ ಜಾಬ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದ, ಕಾಮಿಡಿ ಮಾಡ್ತಾಯಿದ್ದ. ಇವಾಗ ಚಕ್ಲೆ ಮನೆ ನಮ್ಮದು ಈ ಥರ ಇದೆ. ಇದಕ್ಕೆಲ್ಲ ರೆಡಿ ಮಾಡಿಟ್ಕೊಂಡು ಚಕ್ಲೆನ ಪೇಪರ್ ಮೇಲೆ ಸ್ವಲ್ಪ ಹಾಕ್ಕೊಂಡು ನಾವು ಒಂದೊಂದಾಗಿ ಚಿಕ್ಕ ಚಿಕ್ಕದಾಗಿ ರೌಂಡ್ ಮಾಡಿದ್ದೀನಿ. ನೀವು ಬೇಕಾದರೆ ದೊಡ್ಡದಾಗಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ನಾವು ಎಣ್ಣೆಲಿ ಕೂಡ ಬಿಡ್ಬೋದು. ಆದರೆ ಬಿಸಿ ಇರುತ್ತಲ್ಲ, ಎಣ್ಣೆಯಲ್ಲಿ ಬಿಡೋದಕ್ಕಿಂತ ಫಸ್ಟ್ ಟೈಮ್ ಇಲ್ಲಿ ಮಾಡಿಕೊಂಡು ನಾವು ಕೆಳಗಡೆ ಎಲ್ಲ ಆಮೇಲೆ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿ ನಾನು ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅಂದರೆ ಪೇಪರ್ ಮೇಲೆ ಅಥವಾ ಮರ ಅಂತಾರಲ್ಲ, ನಾವು ಅಕ್ಕಿ ಹಸು ಮಾಡೋಕೆ ಅದು ತೊಗೋತೀವಲ್ಲ, ಆ ಥರದ್ದು ಕ್ಲೀನ್ ಮಾಡೋಕೆ ತೊಗೊಳ್ತೀವಲ್ಲ, ಆ ಮರದ ಮೇಲೂ ಮಾಡಿ ಇಟ್ಕೋಬೋದು. ಈಗ ಪೇಪರ್ಸ್ನಲ್ಲೇ ನಾನು, ಇಲ್ಲಾಂದರೆ ನೆಲದ ಮೇಲೆ ನಾವು ಗ್ಯಾಸಿನ ಕಟ್ಟೆ ಇರುತ್ತಲ್ಲ, ಅದ್ರ ಮೇಲೂ ಮಾಡಿಕೊಂಡು ಒಂದೊಂದಾಗಿ ನಾವು ಅಂದರೆ ಇದು ಜಲ್ದಿ ಆಗುತ್ತೆ. ಅದು ಒಂದು ಸಲ ನಾವು ಹಾಕಿ ಚಕ್ಲಿನ ತೆಗಿಯೋ ಹೊತ್ತಿಗೆ ನಾವು ಮತ್ತೆ ರೆಡಿ ಮಾಡಿ ಇಟ್ಕೋಬೋದು. ಬೇಗ ಬೇಗನೆ ಹಾಕು. ಎಣ್ಣೆ ಕಾದಿದೆ, ಇದರಲ್ಲಿ ಒಂದೊಂದಾಗಿ ನಾನು ಚಕ್ಲಿನ ಬಿಡ್ತಾ ಹೋಗ್ತೀನಿ. ನೋಡಿ, ಸೂಪರಾಗಿ ಬರ್ತವೆ. ಎಣ್ಣೆ ಕಾದಿದೆ. ಹಾಂ,
ನೋಡಿ, ಇವಾಗ ಒಂದೊಂದಾಗಿ ನಾನು ಚಕ್ಲಿನ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ, ಹಾಗಾಗಿ ನಾನು ಚಕ್ಲಿ ಹೇಗೆ ಬಿಡ್ತಾಯಿದ್ದೀನಿ ಹಾಗೆ ಒಂದೊಂದಾಗಿ ಮೇಲೆ ಬರ್ತಾಯಿದೆ. ನಾವು ಎಣ್ಣೆ ಕಾದಾಗ ಹಾಕಿದಾಗ ನೀಟಾಗಿ ಅವು ಬೇಯಬೇಕು ಅಂತಂದರೆ ಏನೇ ಹಾಕಿದ್ರು ಎಣ್ಣೆಯಲ್ಲಿ ನಾವು ಹಿಟ್ಟು ಚೆನ್ನಾಗಿ ಇತ್ತು ಅದೆಲ್ಲ ಅಂತಂದರೆ ಮೇಲೆ ಬರಬೇಕು. ಅಂದರೆ ಚೆನ್ನಾಗಿ ಬೆಂದ್ಕೋತವೆ, ಟೇಸ್ಟಿಯಾಗಿ ಬರ್ತವೆ ಅಂತ. ಅದು ಎಣ್ಣೆ ಕಾಯ್ದೇನೆ ನಾವು ಹಾಕಿಬಿಟ್ರೆ ಚೆನ್ನಾಗಿ ಬರೋಲ್ಲ. ಇವಾಗ ನೋಡಿ, ಎಣ್ಣೆ ಕಾದಿತ್ತು, ಸೂಪರಾಗಿ ಬಂದಿದ್ದಾವೆ. ನೋಡ್ತಾ ಇರ್ಬೋದು ನೀವು, ಚಕ್ಲಿನ ಸೂಪರಾಗಿ ಬಂದಿದ್ದಾವೆ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚಕ್ಲಿ ಮಾಡಿದ್ದೀನಿ. ಇದು ಒಂದು ಬ್ಯಾಚ್ ಆಯಿತು. ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಕೂಡ ರೆಡಿ ಮಾಡಿಟ್ಕೊಂಡು, ನಿಮ್ಗೆ ಹೇಳಿದ್ನಲ್ಲ ಆವಾಗಲೇ, ಮೊದಲೇ ಮಾಡಿಟ್ಕೊಂಡ್ರೆ ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ, ಕೆಲಸ ಕೂಡ ಜಲ್ದಿ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ರೆಡಿ ಮಾಡಿಟ್ಕೊಂಡು ನೋಡಿ, ನೆಕ್ಸ್ಟ್ ಎರಡನೇ ಬ್ಯಾಚ್ ಕೂಡ ನಾನು ಹಾಕ್ತಿದ್ದೀನಿ. ಇದೇ ರೀತಿ ನಾನು ತುಂಬ ಈಗ ಎಷ್ಟು ಇದ್ದಲ್ಲ ಅಷ್ಟು ಚಕ್ಲಿನೂ ಮಾಡಿ ಇಟ್ಟಿದ್ದೆ. ಏನಿಲ್ಲ ಅಂದರೂ ಒಂದು ಬಾಕ್ಸ್ ತುಂಬ ಆಗಿದ್ದು ನನ್ನ ಮಕ್ಕಳಿಗೆ ತಿನ್ನೋಕ್ಕೆ. ನೋಡಿ, ಇವಾಗ ರೆಡಿ ಆಯಿತು ಚಕ್ಲಿ. ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಲರ್ ಬಂದಿದ್ದಾವೆ. ಗೋಲ್ಡನ್ ಬ್ರೌನ್ ಕೂಡ ಚೆನ್ನಾಗಿ ಬಂದಿದೆ ಆ ಥರ. ಆಮೇಲೆ ನಾ ಹಾಕಿರುವಂಥ ಎಳ್ಳು ಅದೆಲ್ಲ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ನೀವು ಈ ಥರ ಟ್ರೈ ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ನೋಡಿಬಿಟ್ಟು ಹೇಳಿ. ಇವಾಗ ಒಂದು ಟೇಸ್ಟ್ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದವೆ ನೋಡಿ. ನೋಡಿ, ಸೂಪರಾಗಿ ಬಂದಿದ್ದಾವೆ. ನನ್ನ ಮಕ್ಕಳಿಗೆ ಖಾರದ ಪದಾರ್ಥ ಅಂದರೆ ತುಂಬಾ ಇಷ್ಟ. ನೋಡಿ, ಕ್ರಿಸ್ಪಿ ಆಗಿದ್ದಾವೆ ನೋಡಿ. ಸೂಪರ್. ನಾನು ಕೂಡ ಟೇಸ್ಟ್ ಮಾಡಿದೆ. ನೀವು ಮಾಡಿ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ನೀವು ಯಾವ ಥರ ಚಕ್ಲಿ ಮಾಡ್ತೀರಾ ಅಂತ ನನಗೂ ತಿಳಿಸಿ. ಆಮೇಲೆ ಹಬ್ಬಗಳು ಅಂತಂದಮೇಲೆ ಏನಾದರೂ ಖಾರ ಸಿಹಿ ಎಲ್ಲ ಪದಾರ್ಥಗಳನ್ನು ಮಾಡಿದೆ. ಇವು ಸೂಪರಾಗಿ ಬಂದಿದೆ. ನೀವು ಮಾಡಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.